ಉಳ್ಳಾಲ ತಾಲೂಕಿನ ಹೆಚ್ಚಿನ ಹಿಂದೂ ಬಾಂಧವರು ಸೋಮೇಶ್ವರದ ಶ್ರೀ ಸೋಮನಾಥ ದೇವರ ದರ್ಶನ ಪಡೆದಿದ್ದೀರಿ. ಜಾತ್ರೆಗೋ ಬ್ರಹ್ಮಕಲಶಕ್ಕೋ ಅಥವಾ ಶನಿ ಪೂಜೆಗೋ ಏನಾದರೊಂದು ಕಾರಣಕ್ಕೆ ಹೋದವರೇ ಹೆಚ್ಚು. ಸೋಮೇಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕದ ಕ್ಯೂನ ಬದಿಯಲ್ಲಿ ಅಥವಾ ಸಿಯಾಳಾಭಿಷೇಕಕ್ಕೆ ಬೊಂಡ ಕೆತ್ತುವ ಸ್ಥಳದಲ್ಲಿ ಪೂಜೆಯಾಗಿ ಆರತಿ ಹಿಡಿದು ಹೊರಗೆ ಬರುವಾಗ ಅಥವಾ ದೇವರು ಹೊರಬರುವ ಸಂದರ್ಭ ವ್ಯಕ್ತಿಯೊಬ್ಬರು ಭಕ್ತರಿಗೆ ಸೂಚನೆ ನೀಡುತ್ತಿರುತ್ತಾರೆ. ರುದ್ರಾಭಿಷೇಕಗೂ ಮೂಲು ಕ್ಯೂ ಉಂತುಲೆ, ಭಟ್ರು ಬರೊಂದುಲ್ಲೆರು ಚೂರು ತೆಲಲೆ, ಪೂಜೆ ಕಾಂಡೆ ಗಣಪತಿ ಗುಡಿತಾಡೆ ಪೋಲೆ, ಅಪ್ಪದ ಪೂಜೆದ ಕುಲು ಇಡೆಬಲೆ, ಇತ್ತೆ ರಾಜರಾಜೇಶ್ವರಿ ಅಪ್ಪನ ಪೂಜೆ ಆಪುಂಡು, ಪ್ರಸಾದ ದೆತ್ತೊನಿ ಬೊಕ್ಕ ಪಿರವುಡು ಅನ್ನದಾನದಡೆ ಪೋಲೆ. ಹೀಗೆ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಗಡ್ಡಧಾರಿ ವ್ಯಕ್ತಿಯೊಬ್ಬರು ನಿಸ್ವಾರ್ಥ ಸೇವೆ ಮಾಡುತ್ತಿರುತ್ತಾರೆ. ಹಾಗೆಂದು ಇವರು ದೇವಳದ ಸಿಬ್ಬಂದಿ ಅಲ್ಲ. ಹಾಗಿದ್ದರೆ ಯಾರಿವರು ಎಂಬ ಪ್ರಶ್ನೆಗೆ ಉತ್ತರ, ಇವರು ನಾರಾಯಣ ಕೆರೆಬೈಲ್, ಹತ್ತಿರತ್ತಿರ ಎಪ್ಪತ್ತರ ಆಸುಪಾಸಿನವರು. ಹಾಗೆಂದು ಇವರ ಸೇವೆಗೂ ಮೂವತ್ತು ವರ್ಷಕ್ಕೂ ಮಿಕ್ಕಿದ ಇತಿಹಾಸವಿದೆ. ಈ ಬಗ್ಗೆ ಅವರೇ ವಿವರಿಸ್ತಾರೆ, ಕೇಳಿ.
ಏತೋ ವರ್ಷದಿಂಚ ಎಂಕುಲು ಇರೆನ್ ಸೋಮನಾಥ ಕ್ಷೇತ್ರಡ್ ತೂಪ. ಈ ಸೇವೆಗೆ ಇರೆಗ್ ಎಂಚಿನ ಪ್ರೇರಣೆ? ಇರ್ ಪ್ರತಿ ಸಲ ಉಲಾಯಿ ಉಪ್ಪುವರತೆ?
ಹಾಂ, ಎಂಕ್ ದಾಲ ಪ್ರೇರಣೆ ಎಂಕ್ ದಾಲ ಇಜ್ಜಿ.
ಹಾ, ನಿಸ್ವಾರ್ಥವಾಯಿನ ಸೇವೆ.
ನಮ್ಮ ಒಂದು ಸೇವೆ ಮಾತ್ರ.
ಹಾ ಹ್ಮ್
ಪದ್ನೆನ್ಮ ಸಾವಿರದ ಒಂಬೈನೂರ ತೊಂಬತ್ತ ಮೂರುಡು ಯಾನ್ ಮೂಲುಲ್ಲೆ ನಡತೊಂದು ಬರ್ತದೆ, ಸೇವೆ ಮಲ್ತೊಂದುಲ್ಲೆ ಓಲು ಮೂಲು ಬೊಕ್ಕ ಏರ್ಲ ಎಂಕ್ ಒಂದು
ಇರೆಗದಲ್ಲ ಕಾಣಿಕೆ ತೆಕ್ಕೊಂಡು ಅಂಚಿನ ವಾ ನಿರೀಕ್ಷೆಲೆ ಇಜ್ಜಿ ಅದೇ.
ಅವು ದಾಲ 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 ಕೆಲವು ಕೆಲವೆರ್ ಕೊರ್ಪೆರ್.
ಹಾ,
ಬೊಕ್ಕ ಅದು ಮರು ರೈ ರೈ ವರ್ಷ ವರ ಮುಂಡು ಒರ್ಂಬ ಮುಂಡು ಬೊಕ್ಕ ಅಂದು ಬರು ಬೊಕ್ಕ ರಕ್ತೇಶ್ವರಿ ಬಳಗದ ಅಕ್ಲ ಒಂಜಿ ಮುಂಡುಲ ಸಾಲ ಕೊರ್ಪೆರ್.
ರವೆ ಎಣ್ಣೆ ಕೊರ್ಪು. ಹ್ಮ್ ರಕ್ತೇಶ್ವರ ಬಳಗದಾಗಲಿ.
ಹಾಂ, ಸಾಲ ಮುಂಡುಲ ಕೊರ್ಪೆರ್.
ಹ್ಮ್ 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 ಇರೆಗೆ ಈ ಸೇವೆ ಮನ್ಪು ನಡೆದ ಅದು ವಾ ರೀತಿದ ತೃಪ್ತಿ ತಿಕ್ಕೊಂಡು ಇರೆ ಹುಷಾರಿಜಿಲ್ಲ ಬರ್ಪರಿಗೆ
ಹಾಂ, ಹುಷಾರಿದ್ದೀರ ಬರ್ಪೆ. ಆ ಸೋಮಣ್ಣ ದೇವರೇ ಎನ್ನ ಸರ್ಪವನು. ಆ ನಾಗಬೆಂಬೆರನ ಸೇವೆ ಮಾಡ್ಪೆ. ಆ ಸೋಮಣ್ಣ ದೇವರನ್ನ ಆ ಆ ಕಲ್ಗುಟ್ಟಿ ಬಂದಿಲ್ಲ ನಾರಾಯಣ ಕೆರೆ ಬೇರೆ.
ಈರ್ನ ಪುದರ್?
ಈ ನಾರಾಯಣನಿಗೆ ದೇವಸ್ಥಾನದ ವತಿಯಿಂದ ಅಲ್ಲದಿದ್ದರೂ ಹಲವು ದಾನಿಗಳು ಚಿಕ್ಕಪುಟ್ಟ ಸಹಾಯ ಮಾಡುವುದಿದೆ. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಸಹಾಯ ಮಾಡುತ್ತಾರೆ ಎನ್ನುತ್ತಾರೆ ನಾರಾಯಣ್. ಇವರಿಗೆ ದೇವರು ಇನ್ನಷ್ಟು ಸೇವಾ ಭಾಗ್ಯ, ಆರೋಗ್ಯ ಭಾಗ್ಯ ನೀಡಲಿ ಎಂಬುದೇ ಅಬ್ಬಕ್ಕ ಟಿವಿಯ ಹಾರೈಕೆ.